ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇಷ್ಟು ದಿನ ಎಲ್ಲಿ ಹೋಗಿದ್ಲಿ ಅವಳು ಶಶಿಕಲಾ ಅಂತ ಅನ್ಕೋತಾ ಇದ್ದೀರಾ? ಎಲ್ಲಿ ಇಲ್ಲ. ಈಗ ಬೇಸಿಗೆ ರಜೆ ಬಂತು. ಫಸ್ಟ್ ಮಕ್ಕಳಿಗೆಲ್ಲ ಸ್ವಿಮ್ಮಿಂಗ್ ಎಲ್ಲ ಸ್ಕೇಟಿಂಗ್ ಎಲ್ಲ ಕ್ಲಾಸ್ ಹಚ್ಚಿದೆ. ಅದಾದಮೇಲೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ನಾವು ಊರ ಕಡೆ ಎಲ್ಲ ಹೋದ್ವಿ. ಅಲ್ಲಿಂದ ಒಂದು ಸ್ವಲ್ಪ ದೇವ್ರ ಹರಕೆ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಮತ್ತೆ ನನಗೆ ಮೇದಲ್ಲಿ ಫ್ರೆಂಡ್ಸು ರಿಲೇಟಿವ್ಸು ಎಲ್ಲರೂ ಬರ್ತೀನಂತ ಇದ್ದರು. ಒಂದು ಎರಡು ಮೂರು ವರ್ಷದಿಂದ ಬರೋಕ್ಕಾಗಿರಲಿಲ್ಲ. ಎಲ್ಲರೂ ಬಂದರು. ಅವ್ರ ಜೊತೆ ಸುತ್ತಾಡೋದು, ಮನೆಗೆ ಬರೋದು, ಮತ್ತು ಗೊತ್ತಿರ್ಬೋದು ನಿಮಗೆ ಮನೇಲಿ ನೆಂಟರು ಮತ್ತು ಫ್ರೆಂಡ್ಸ್ ಎಲ್ಲ ಬಂದಾಗ ಏನೋ ಒಂದು ಸ್ವಲ್ಪ ಹಳೆ ಅದು ಇದು ಮಾತಾಡ್ತಾ ಇರ್ತೀವಿ. ಬಂದಮೇಲೆ ಎಲ್ಲಿ ನನಗೆ ಕಂಫರ್ಟೇಬಲ್ ಅನ್ನಿಸ್ತಾ ಇರಲಿಲ್ಲ ವಿಡಿಯೋ ಎಲ್ಲ ಹಾಕಬೇಕು ಅಂತಂದ್ಬಿಟ್ಟು. ಅವರೆಲ್ಲ ಹೋಗ್ಲಪ್ಪ, ಹೋದ್ಮೇಲೆ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಮತ್ತೆ ಮಗನಿಗೆ ಹೊಸ ನ್ಯೂ ಅಡ್ಮಿಷನ್ ಮಾಡಿದ್ವಿ ಸ್ಕೂಲಲ್ಲಿ, ಫಸ್ಟ್ ಸ್ಟ್ಯಾಂಡರ್ಡು. ಹೀಗಾಗ್ಬಿಟ್ಟು ಅವನಿಗೆಲ್ಲ ಯೂನಿಫಾರ್ಮ್ ತರೋದು ಅದು ಇದು ಅಂತ ಹೀಗೆ ಕೆಲಸ ಇದ್ದೇ ಇರುತ್ತೆಲ್ಲ ಗೊತ್ತು. ಅದಕ್ಕೋಸ್ಕರ ನನಗೆ ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ. ಇನ್ಮೇಲೆ ಇನ್ನು ವೀಕ್ಲಿ ಒಂದು ಸಲ ಆದ್ರೂ ವಿಡಿಯೋ ಹಾಕ್ತಾ ಇರ್ತೀನಿ. ನೀವು ಹೀಗೆ ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕ್ತಾಯಿರಿ. ಅದರಲ್ಲಿ ಏನಾದರೂ ತಪ್ಪು ಕೂಡ ಇದ್ರೂ ಕೂಡ ನೀವು ಕಮೆಂಟ್ಸಲ್ಲಿ ಹೇಳಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಇನ್ಮೇಲೆ ಡೆಫಿನೆಟಾಗಿ ವೀಕ್ಲಿ ಒಂದು ಸಲ ಆದ್ರೂ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ವಿಡಿಯೋ. ಜೋಮಾಲೆ ಸರ ಪೋಣಿಸೋದು ಹೇಗೆ ಅಂತ ನಾನು ಅವಿನೂರು ರೋಡಲ್ಲಿ ರಾಜ ಮಾರ್ಕೆಟಲ್ಲೇ ಪೋಣಿಸ್ಕೊಂಬರ್ತೀನಿ. ಅದು ಜೋಮಾಲೆ ಸರ ಹೇಗಂದರೆ ಊರ ಕಡೆ ಎಲ್ಲ ತೊಗೊಂಡು ಹೋಗಿದ್ದೆ ಒಂದು ಎರಡು ಮೂರು ಸಲ. ನಾನು ಮಾಡಿಸಿ ಒಂದು ಟೆನ್ ಇಯರ್ಸ್ ಆಯಿತು. ಅವರೆಲ್ಲ ವಿಜಾಪುರಲ್ಲಿ ಇದು ಥರ ಪೋಣ್ಸೋಕೆ ಬರಲ್ಲ ಮೇಡಮ್ ನನಗೆ ಅಂದರು. ನಾನು ಒಂದು ಸಲ ರಾಜ ಮಾರ್ಕೆಟಿಗೆ ಹತ್ತಿರ ಹೋದಾಗೆ ಒಬ್ಬರು ಪೋಣಿಸ್ತಾ ಇದ್ದರು. ಅವ್ರಿಗೆ ಕೇಳಿದೆ ನಾನು, ಇಲ್ಲ ಮೇಡಮ್ ಪೋಣಿಸ್ಕೊಡ್ತೇವೆ ತೊಗೊಂಡು ಬನ್ನಿ ಅಂತಂದರು. ಹೀಗಾಗಿಬಿಟ್ಟು ನಾನು ನಮ್ಮದು ಕಸಿನ್ದು ಮತ್ತು ನನ್ನ ಕೋ ಸಿಸ್ಟರ್ದಿಬ್ಬರದು ನಂತರನೇ ಪೋಣಿಸ್ಕೋತೀನಂದರು. ಪೋಣ್ಸೋಕೆ ಹೋದಾಗೆ ನಾನು ಅದನ್ನು ವಿಡಿಯೋ ಮಾಡ್ಕೊಂಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ.
ಜೋಮಾಲೆ ಗುಂಡನ್ನು ನಾವು ಎರಡು ಗ್ರಾಮ್ ತೊಗೊಂಡಿದ್ವಿ. ಎರಡು ಗ್ರಾಮಿಗೆ ಒಂದು ಹತ್ತು ಗುಂಡು ಬಂದಿದ್ವು. ಇವು ಹತ್ತು ಗುಂಡಿಗೆ ಅವರು ಪೋಣ್ಸೋಕೆ ತೊಗೊಂಡಿದ್ದು ತ್ರೀ ಹಂಡ್ರೆಡು. ಅವರು ಜಾಸ್ತಿ ಹೇಗೆ ಮುತ್ತುಗಳು ಮತ್ತು ಬೀಡ್ಸ್ ಇರ್ತಾವಲ್ಲ ಆ ಥರ ನೋಡಿಬಿಟ್ಟು ರೇಟ್ ಹೇಳ್ತಾರಂತೆ. ನಮಗೆ ತ್ರೀ ಹಂಡ್ರೆಡ್ ಮಾಡಿದರು. ತ್ರೀ ಹಂಡ್ರೆಡ್ಗೆ ಥ್ರೆಡ್ ನೋಡಿ, ಇದು ಒಂದು ಜೋಮಾಲೆ ಗೋಲ್ಡು ಬೀಡ್ಸ್ ಹಾಕಿದ್ಮೇಲೆ ಬ್ಲ್ಯಾಕ್ ಥ್ರೆಡ್ಡಲ್ಲಿ ಈ ಥರ ಹೆಣಿತಾರೆ. ಒಂದು ಬೀಡ್ಸ್ ಹಾಕಾದ್ಮೇಲೆ ಅವರು ಐದು ಹೆಣಲ್ ಥರ ಮಾಡ್ಕೋತಾರೆ. ನಾವು ಬ್ಲ್ಯಾಕ್ ಥ್ರೆಡ್ಡಲ್ಲಿ ಅಂದರೆ ಬ್ಲ್ಯಾಕ್ ಥ್ರೆಡ್ಡಲ್ಲಿ ಗ್ರೀನ್ ಕೂಡ ಥ್ರೆಡ್ಡಲ್ಲಿ ಮಾಡ್ತಾರಂತೆ. ಹಿಂದೆ ಗೊಂಡೆ ಥರ ಮಾಡ್ತಾರೆ. ನಮಗೆ ಯಾವ ಥರ ಕೆಳಗಡೆ ಬೇಕು ಅಂದರೆ ಅಡ್ಜಸ್ಟ್ ಮಾಡ್ಕೋಬೋದು, ಇಲ್ಲ ಅಂದರೆ ನೆಕ್ಕಿ ಕೂಡ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು. ಮಕ್ಕಳಿಗೆ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಇದು ಒಂದು ಸಲ ಪೋಣಿಸ್ಬಿಟ್ರೆ ಪರ್ಮನೆಂಟ್ ಇರುತ್ತೆ. ಈಗ ಇಳಕಲ್ ಸೀರೆ ಒಳಗಡೆ ಈಗ ತುಂಬ ಟ್ರೆಂಡಲ್ಲಿದೆ ನೋಡಿ. ನಾನು ಹಾಲ್ ಹಾಕ್ಕೊಂಡಿದ್ದೇನೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದು.
ಅದಾದಮೇಲೆ ಯಾರಿಗೋ ಒಬ್ಬರಿಗೆ ಅವ್ರು ಸರ ಪೋಣಿಸಿ ಇಟ್ಟಿದ್ರು. ಇದು ನೋಡಿ, ಅವರೇ ಪೋಣಿಸಿದ್ದು. ಇದು ತುಂಬ ಚೆನ್ನಾಗಿ ಪೋಣಿಸಿದ್ರು. ಆಮೇಲೆ ಹವಳ ಬೀಡ್ಸಲ್ಲಿನೂ ಕೂಡ ಒಂದು ಪೋ ಪೋಣಿಸಿದ್ರು. ಅದೊಂದು ಫೋಟೋ ನಾನು ತಕ್ಕೊಂಡು ಸರ ರೆಡಿ ಮಾಡೋಕ್ಕೆ ಒನ್ ಅವರು ಅಥವಾ ಟೂ ಅವರ್ಸ್ ಆಗೇ ಆಗುತ್ತೆ. ನಾವು ಎಷ್ಟು ಬೀಡ್ಸ್ ಕೊಡ್ತೀವಿ ಆ ಥರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮಗೆ ಮಾತ್ರ ಒನ್ ಅವರಲ್ಲಿ ಅವರು ಪೋಣಿಸ್ಕೊಟ್ರು. ನೀವು ಒಂದು ಸಲ ಹೋಗ್ಬಿಟ್ಟು ಪೋಣಿಸ್ಕೊಂಡು ಬನ್ನಿ. ಈ ಥರ ಜೋಮಾಲೆ ಸರದ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೆಲಸ. Bye friends.